ಈ ಬಾರಿಯ ಶ್ರೀಶೈಲ ಜಾತ್ರೆಯಲ್ಲಿ ಬಾಗಲಕೋಟೆ ಬಸ್ಗಳಿಗೆ ಭರ್ಜರಿ ಲಾಭ ಸಿಕ್ಕಿದೆ. ಬಾಗಲಕೋಟೆ ಘಟಕಕ್ಕೆ ಬರೋಬ್ಬರಿ ಮೂರು ಕೋಟಿ ಹದಿಮೂರು ಲಕ್ಷ ರೂಪಾಯಿ ಸಂಗ್ರಹವಾಗಿದೆ. ಬಾಗಲಕೋಟೆ ಜಿಲ್ಲೆಯಲ್ಲಿ ಒಟ್ಟು ಎಂಟು ಘಟಕಗಳಿಂದ ಇನ್ನೂರ ಒಂದು ಬಸ್ಗಳು ನಾನ್ನೂರ ನಲವತ್ತೆಂಟು ಟ್ರಿಪ್ ಓಡಾಟ ನಡೆಸಿದ್ವು. ಅದರಲ್ಲೂ ಮೂವತ್ನಾಲ್ಕು ಬಸ್ಗಳನ್ನು ಓಡಿಸಿದ ಮುಧೋಳ ಘಟಕ ನಂಬರ್ ಒನ್ ಸ್ಥಾನ ಪಡೆದಿದೆ. ಬರೋಬ್ಬರಿ ಎಂಬತ್ತು ಲಕ್ಷಕ್ಕೂ ಅಧಿಕ ಲಾಭ ಗಳಿಸಿದೆ.
ಶ್ರೀಶೈಲನ ಭ್ರಮರಾಂಬ ಮಲ್ಲಿಕಾರ್ಜುನ ಶ್ರೀಶೈಲ ಜಾತ್ರೆ ಎರಡು ಸಾವಿರದ ಇಪ್ಪತ್ತೈದರ ಈ ಒಂದು ಜಾತ್ರೆಯ ಅಂಗವಾಗಿ ನಮ್ಮಲ್ಲಿಂದ ಅಂದರೆ ಮುಧೋಳ ಘಟಕದಿಂದ ವಿಶೇಷವಾಗಿ ಬಸ್ಗಳನ್ನು ಕಾರ್ಯಾಚರಣೆ ಮಾಡಲಾಯಿತು. ಇದರಲ್ಲಿ ನಮ್ಮ ಎಲ್ಲ ಸಿಬ್ಬಂದಿಗಳು ಅತ್ಯಂತ ಸಕ್ರಿಯವಾಗಿ ಉತ್ಸುಕತೆಯಿಂದ ಒಂದು ನಮ್ಮ ಘಟಕದ ಅಭಿವೃದ್ಧಿ ದೃಷ್ಟಿಯ ಭಾವದಿಂದ ಅವರೆಲ್ಲರೂ ಕಾರ್ಯಾಚರಣೆ ಮಾಡಿದರು. ಈ ವರ್ಷದ ನಮ್ಮ ಆದಾಯ ಎಂಬತ್ತು ಲಕ್ಷದ ನಾಲ್ಕು ಸಾವಿರದ ನೂರ ಐವತ್ತೇಳು ರೂಪಾಯಿ ಆದಾಯವನ್ನು ಗಳಿಸಿದೆ. ಅಂದರೆ ಪ್ರತಿ ಕಿಲೋಮೀಟ್ರಿಗೆ ಸುಮಾರು ಅರವತ್ತ್ಮೂರು ರೂಪಾಯಿಗಳಷ್ಟು ನಾವು ಆದಾಯವನ್ನು ಗಳಿಕೆ ಮಾಡಿದ್ದೀವಿ.
ಸರ್, ಹೋದ ವರ್ಷ ಎಷ್ಟಾಗಿತ್ತು ಸರ್?
ಹೋದ ವರ್ಷ ನಾವು ಅರವತ್ತ್ನಾಲ್ಕು ಲಕ್ಷನ ಮಾಡಿದ್ದೀವಿ. ಈ ವರ್ಷ ಅದನ್ನು ಮೀರಿ, ಅಂದರೆ ನಮಗೆ ಗುರಿ ನೀಡಿದ್ದನ್ನು ಮೀರಿ ನಾವು ಎಂಬತ್ತು ಲಕ್ಷದ ಆದಾಯವನ್ನು ಈ ಸಲ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ಕೆ, ಅಂದರೆ ಈ ಆದಾಯದ ಕಾರ್ಯಕ್ಕೆ ನಮ್ಮ ಮೇಲಾಧಿಕಾರಿ ಡಿ ಸಿ ಸಾಹೇಬರು, ಡಿ ಟಿ ಒ ಸಾಹೇಬರು ಹಾಗೂ ಎಲ್ಲ ಘಟಕದ ಸಮಸ್ತ ಸಿಬ್ಬಂದಿಗಳು ಸಹಿತ ಇದಕ್ಕೆ ಕಾರಣೀಕರ್ತರು.
ಉತ್ತರ ಕರ್ನಾಟಕ ಭಾಗದಲ್ಲಿ ಬಾಗಲಕೋಟೆ ಜಿಲ್ಲೆಯಿಂದ ಅತಿ ಹೆಚ್ಚು ಭಕ್ತರು ಶ್ರೀಶೈಲಕ್ಕೆ ತೆರಳಿದ್ರು. ಕೆಲವು ಊರುಗಳಿಂದಲೇ ಐವತ್ತು ಅಥವಾ ಅರವತ್ತು ಜನ ಹೋಗಿದ್ರು. ಪ್ರತ್ಯೇಕವಾಗಿ ಗ್ರಾಮಗಳಿಂದಲೇ ಬಸ್ ಬಿಡಲಾಗಿತ್ತು. ಪ್ರಚಾರ ನೀಡಿದ ರನ್ ಟಿವಿಗೆ ವ್ಯವಸ್ಥಾಪಕರು ಧನ್ಯವಾದ ಸಲ್ಲಿಸಿದ್ರು.
ನಮ್ಮ ರನ್ನ ಟಿ ವಿಯು ಸಹಿತ ನಮ್ಮ ಘಟಕದ ಆದಾಯದ ಹಾಗೂ ನಮ್ಮ ಸಂಸ್ಥೆಯ ಅಭಿವೃದ್ಧಿಗೆ ಸದಾಕಾಲ ನಮ್ಮೊಂದಿಗಿದೆ. ಅದಕ್ಕೂ ಸಹಿತ ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದರೆ ನೀವು ರನ್ನ ಟಿ ವಿಯಲ್ಲಿ ನಾವು ವಿಶೇಷ ಬಸ್ಗಳನ್ನು ಬಿಡ್ತಾ ಇರೋದನ್ನು ನೀವು ಪ್ರಸಾರ ಮಾಡಿದ್ರಿ. ನಮ್ಮ ಮುಧೋಳ ತಾಲೂಕಿನ ಹಳ್ಳಿ ಹಳ್ಳಿಗೂ ಸಹಿತ ಈ ರನ್ನ ಟಿ ವಿ ಒಂದು ವಾಹಿನಿಯ ಮಾಹಿತಿ ತಲುಪಿದ್ದರಿಂದ ಜನಗಳು ನಮ್ಮಲ್ಲಿ ಬಸ್ ನಿಲ್ದಾಣದಲ್ಲಿ ಬಂದರು. ನಾವು ಹೆಚ್ಚಿನ ಒಂದು ಆದಾಯವನ್ನು ಈ ಸಲ ಗಳಿಕೆ ಮಾಡಲು ಅನುಕೂಲ ಆಯ್ತಂತ ನಮ್ಮ ಅನಿಸಿಕೆ ಸರ್.
ಬಾಗಲಕೋಟೆ, ಹುನಗುಂದ, ಇಳಕಲ್, ಬೀಳಗಿ, ಬಾದಾಮಿ, ಗುಳೇದಗುಡ್ಡ, ಜಮಖಂಡಿ, ಮುಧೋಳ ಘಟಕದಿಂದ ಬಸ್ಗಳನ್ನ ಬಿಡಲು ವಿಶೇಷ ಪ್ರಚಾರ ನಡೆಸಲಾಗಿತ್ತು. ಒಟ್ಟಾರೆ ಮುಧೋಳ ಘಟಕ ಹೆಚ್ಚಿನ ಲಾಭ ಗಳಿಸಿದ್ದು ಮತ್ತಷ್ಟು ಉತ್ತೇಜನ ಸಿಕ್ಕಂತಾಗಿದೆ. Run TV news, Mudhol.
ಮಕ್ಕಳ ಸರ್ವಾಂಗೀಣ ಬೆಳವಣಿಗೆಗೆ ಬೆಸ್ಟ್ ವಿದ್ಯಾ ಕೇಂದ್ರ ಅಂದ್ರೆ ಅದು ಬಿಎನ್ ಖೋತ್ ವಿದ್ಯಾಸಂಸ್ಥೆ. ಬೀಳಗಿ ತಾಲೂಕಿನ ಅನಗವಾಡಿಯಲ್ಲಿರುವ ಅತ್ಯಾಧುನಿಕ ಈ ಸಂಸ್ಥೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರವೇಶಾತಿ ಆರಂಭವಾಗಿದೆ. ಉತ್ತರ ಕರ್ನಾಟಕದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆ B N Khoth International Public School science, commerce, P U college ಮತ್ತು ಬಿಸಿಎ ಡಿಗ್ರಿ ಕಾಲೇಜ್ನಲ್ಲಿ ಸೀಟ್ ಅಡ್ಮಿಷನ್ ಮಾಡಿ ಭವಿಷ್ಯದ ಭದ್ರ ಬುನಾದಿ ಹಾಕಿಕೊಳ್ಳಿ. ಅತ್ಯುತ್ತಮ ಕಟ್ಟಡ, smart class, digital library, practical labs, ನುರಿತ ಬೋಧಕ ತಂಡ, ಜೆಡಬ್ಲ್ಇ, ನೀಟ್, ಕೆಸಿಇಟಿ ತರಬೇತಿ, ಜಿಮ್, ಹಾಸ್ಟೆಲ್, ವೈಫೈ, ವಿದ್ಯಾರ್ಥಿಗಳ ಹಿತರಕ್ಷಣೆಗಾಗಿ ಸ್ಕೂಲ್ ವ್ಯಾನ್, ಸಿಸಿಟಿವಿ ಸೌಲಭ್ಯಗಳಿವೆ. ವಿಶೇಷವಾಗಿ ಏಪ್ರಿಲ್ ಒಂದರಿಂದ ಮೇ ಹದಿನೈದರ ತನಕ ಬೇಸಿಗೆ ಶಿಬಿರ ನಡೆಸಲಾಗುತ್ತೆ. Sports, dance, music, art and craft, ವಿವಿಧ ಕೌಶಲ್ಯ ಬೆಳೆಸುವ ವಿಷಯಗಳನ್ನ ಕಲಿಸಲಾಗುತ್ತೆ. ಇಂದೇ ನಿಮ್ಮ ಮಕ್ಕಳ ಅಡ್ಮಿಷನ್ ಮಾಡಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.